ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. bigg boss ಬಗ್ಗೆ ಈವರೆಗೆ ಯಾರೊಬ್ಬರು ಹೇಳದ ಮಹತ್ವದ ವಿಷಯವನ್ನ ನಟಿ Sushma ತೆರೆದಿಟ್ಟಿದ್ದಾರೆ. ಬಿಗ್ ಬಾಸ್ಗೆ ಹೋಗಿ ಬಂದ್ಮೇಲೆ ಆ ಶೋವನ್ನ ಕೊಂಡಾಡಿದವರೇ ಹೆಚ್ಚು. ನಮಗೆ bigg boss ಅನ್ನೋದು ಹೊಸ ಬದುಕು ಕೊಡ್ತು. ಅಲ್ಲಿಗೆ ಹೋಗಿ ಬಂದ್ಮೇಲೆ ನಮ್ಮ ಬದುಕೇ ಬದಲಾಗಿ ಹೋಯ್ತು, ಹಾಗಾಯ್ತು ಹೀಗಾಯ್ತು ಅಂತ bigg boss ಬಗ್ಗೆ ಕೊಂಡಾಡೋರೇ ಹೆಚ್ಚು. ಆದ್ರೆ ಇದುವರೆಗೂ bigg boss ಬಗ್ಗೆ ಒಬ್ರೇ ಒಬ್ರು ವಿರೋಧವಾಗಿ ಮಾತಾಡಿರ್ಲಿಲ್ಲ. ಆದ್ರೆ for the first time Sushma ಅವರು ಬಿಗ್ ಬಾಸ್ನ ಕೆಲವು ರಹಸ್ಯಗಳನ್ನ ತೆರೆದಿಟ್ಟಿದ್ದಾರೆ. ಈವರೆಗೆ ಯಾರೂ ಹೇಳದ ರಹಸ್ಯವನ್ನ ಹಂಚ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ನ ಪ್ರತಿ ಸೀಸನ್ ಶುರುವಾದಾಗಲೂ ನೋಡುಗರ ಕಣ್ಣಲ್ಲಿ ಒಬ್ರೋ ಇಬ್ರೋ ವಿಲನ್ಗಳಾಗ್ತಾರೆ. ಕಳೆದ bigg boss ಸೀಸನ್ನಲ್ಲಿ ವಿನಯ್ ಎಲ್ಲರ ದೃಷ್ಟಿಯಲ್ಲಿ ವಿಲನ್ ಆಗಿದ್ರು. ಅವರ ಅಗ್ರೆಸಿವ್ನೆಸ್, ಅವರು ನಡೆದುಕೊಳ್ತಾ ಇದ್ದ ರೀತಿ ನೋಡಿ ಸಿಟ್ಟಿಗೆದ್ದವರೇ ಹೆಚ್ಚು. ಇವರನ್ನ ಮೊದಲು ಮನೆಯಿಂದ ಹೊರ ಹಾಕಬೇಕು ಅಂತ ಅನ್ಕೊಂಡವರೇ ಬಹಳಷ್ಟು ಮಂದಿ. ಈ ಸಮಯದಲ್ಲಿ ವಿನಯ್ ಪತ್ನಿ ಯೂಟ್ಯೂಬ್ ಚಾನೆಲ್ಗೆ ಮಾತನಾಡಿದ ವಿಡಿಯೋ ಒಂದು ಸಖತ್ತಾಗಿ ವೈರಲ್ ಆಗಿತ್ತು. ನನ್ ಗಂಡ ಈ ಸ್ವಭಾವದವರಲ್ಲ, ಅವರನ್ನ ಆ ರೀತಿ ತೋರಿಸ್ತಿದ್ದಾರೆ, ಬೇಕು ಬೇಕು ಅಂತಾನೆ ಅವರು ಕೂಗಾಡೋದು ಕಿರುಚಾಡೋದನ್ನ ಮಾತ್ರ ತೋರಿಸ್ತಿದ್ದಾರೆ, ಅವರು ಒಳ್ಳೇದನ್ನ ಮಾಡೋದು ಮಾತಾಡೋದನ್ನ ಎಲ್ಲೂ ತೋರಿಸ್ತಿಲ್ಲ ಅಂತ ಕಿಡಿಕಾರಿದ್ರು. ಆಗ ವಿನಯ್ ಪತ್ನಿ ಬಗ್ಗೆ ಆಕ್ರೋಶ ಹೊರಹಾಕಿದವರೇ ಜಾಸ್ತಿ. ನಿಮ್ ಗಂಡ ಏನ್ ಮಾತಾಡ್ತಾರೋ ಅದನ್ ತಾನೇ ತೋರ್ಸೋದು ಅಂದಿದ್ರು. ಆದ್ರೆ ಅವತ್ತು ವಿನಯ್ ಪತ್ನಿ ಹೇಳಿದ್ದನ್ನ ಒಪ್ಕೊಳ್ಳದಿದ್ದವರು ಇವತ್ತು ಒಪ್ಕೋಬೇಕಿದೆ. ಯಾಕಂದ್ರೆ ನಟಿ Sushma ಕೂಡ ಇದನ್ನೇ ಹೇಳಿದ್ದಾರೆ. ಹಿರಿಯ ರಂಗಭೂಮಿ ನಟಿ ಗಾಯಕಿ ಬಿ ಜಯಶ್ರೀ ಅವರ ಮಗಳು. ಸಿಕ್ಕಾಪಟ್ಟೆ ಸೀದಾ ಸಾದಾ ವ್ಯಕ್ತಿತ್ವದವರು. ಸರಿ ಅನ್ಸದ್ರೆ ಸರಿ, ಇಲ್ಲ ಅನ್ಸದ್ರೆ ಇಲ್ಲ, ಯಾರೇನ್ ಅನ್ಕೋತಾರೆ ಅನ್ನೋ ಮುಲಾಜಿಗೆ ಬೀಳೋ ವ್ಯಕ್ತಿನೇ ಅಲ್ಲ. ಮುಖದ ಮೇಲೆ ಹೊಡೆದಂತೆ ನೇರವಾಗಿ ಮಾತನಾಡೋ ವ್ಯಕ್ತಿತ್ವ. ಇವರು ಕೂಡ ಬಿಗ್ ಬಾಸ್ಗೆ ಹೋಗು ಬಂದವರೇ. ಅಂದು ಇವರಿಗೆ ಆದ ಅನುಭವವನ್ನ ಈಗ ತೆರೆದಿಟ್ಟಿದ್ದಾರೆ. ಆತ್ಮೀಯರೇ, bigg boss ಮನೆಯಲ್ಲಿ ವಿಡಿಯೋ ಎಡಿಟ್ ಮಾಡುವಾಗ ಎಡಿಟರ್ಗೆ ತಲೆ ಇರಬೇಕು. ಅವರು ಎಡಿಟ್ ಮಾಡಿ ಕಳಿಸಿದ್ದನ್ನ ಜನ ನೋಡೋದು. ನಾವ್ ಏನ್ ಒಳ್ಳೇದ್ ಹೇಳ್ತಿರ್ತೀವಿ ಕೆಟ್ಟದ್ ಹೇಳ್ತಿರ್ತೀವಿ ಅನ್ನೋ ಲೆಕ್ಕಕ್ಕೆ ಬರಲ್ಲ. ನಾನು ಟ್ರಿಗರ್ ಆಗಿರೋದನ್ನೇ ಹೆಚ್ಚು ಹೆಚ್ಚು ಹಾಕ್ತಾ ಇದ್ರು. ನಾನು ಶಾಂತವಾಗಿರೋದನ್ನ ಖುಷಿಯಾಗಿರೋದನ್ನ ಹಾಕ್ತಾ ಇರ್ಲಿಲ್ಲ. ಒಂದು ಘಟನೆಯ ಹಿನ್ನೆಲೆ ಮತ್ತು ಮುನ್ನೆಲೆ ಬಗ್ಗೆ ಕ್ಲಿಯರ್ ಆಗಿ ಹೇಳ್ತಿರ್ಲಿಲ್ಲ. ಸೆಲೆಕ್ಟಿವ್ ಸ್ಮಾರ್ಟ್ನೆಸ್ ಅನ್ನೋದು ಎಡಿಟಿಂಗ್ನಲ್ಲಿ ಮಾಡ್ತಾ ಇದ್ರು. ಅದು ತುಂಬಾ ದೊಡ್ಡ ತಪ್ಪು. ಅಂದ್ರೆ ಹಿಂದೆ ಮುಂದೆ ಏನಾಗಿದೆ ಅನ್ನೋದನ್ನ ತೋರಿಸದೆ ತಮಗ್ ಯಾವ ಕಂಟೆಂಟ್ ಬೇಕೋ ಅದನ್ನಷ್ಟೇ ಹಾಕ್ತಾ ಇದ್ದಿದ್ರು. bigg boss ಕಾರ್ಯಕ್ರಮಕ್ಕೆ ಘನತೆನೇ ಸುದೀಪ್ ಅವರು. 24 ಗಂಟೆ ಕುಳಿತುಕೊಂಡು bigg boss ಎಪಿಸೋಡ್ಗಳನ್ನ ಸುದೀಪ್ ನೋಡಲಿ ಅಂತ ನಿರೀಕ್ಷೆ ಮಾಡಲ್ಲ. ಆದ್ರೆ ಕ್ಯಾಪ್ಟನ್ ಆಗಿ ತಮ್ಮ ತಂಡಕ್ಕೆ ಗೌರವವನ್ನ ಕೊಟ್ಟೇ ಕೊಡ್ತಾರೆ. ಟೀಮ್ನ ಬಿಟ್ಕೊಡೋ ಲೀಡರ್ ಅಲ್ಲ. ಆ ಪರಿಸ್ಥಿತಿಯಲ್ಲಿ ಏನ್ ಎಡಿಟ್ ಮಾಡ್ಕೊಡ್ತಾ ಇದ್ರು ಅದೇ ಫೈನಲ್ ಆಗ್ತಾ ಇತ್ತು. ಅಲ್ಲಿ ರೆಹಮಾನ್ ಮತ್ತು ನೇಹಾಗೆ ಅಫೇರ್ ಇದೆ ಅನ್ನೋ ರೀತಿಯಲ್ಲಿ ವಿಡಿಯೋ ಹಾಕಿದ್ರು.
ನೋಡೋರ್ ದೃಷ್ಟಿಯಲ್ಲಿ ಅದು ಹಾಗೆ ಕಾಣ್ತಾ ಇತ್ತು. ಈ bigg boss ಸೀಸನ್ಗೆ ಬಂದಾಗ ಹಲವರು ಹಾಗೆಯೇ ಮಾತಾಡ್ಕೊಂಡಿದ್ದೂ ಇದೆ. ನೇಹಾ ಹಾಗೂ ರೆಹಮಾನ್ ಲವ್ನಲ್ಲಿ ಬಿದ್ದಿದ್ದಾರಾ ಅಂತ ಮಾತನಾಡ್ಕೊಂಡವರೇ ಇದ್ದಾರೆ. ಅದರಿಂದ ಆಕೆ ಮದುವೆ ಮುರಿದು ಬಿತ್ತು. ಈ ವಿಚಾರದಲ್ಲಿ ಸುದೀಪ್ ಅವರನ್ನ ದೂರೋದಿಕ್ ಆಗಲ್ಲ, ನೋಡ್ತಾ ಇರುವ ವೀಕ್ಷಕರ ಬಗ್ಗೆಯೂ ಹೇಳೋದಿಕ್ಕಾಗಲ್ಲ ಅಂತ ನಟಿ Sushma ಬಿಗ್ ಬಾಸ್ನ ಸತ್ಯಕತೆ ಹೇಳಿದ್ದಾರೆ. ಆತ್ಮೀಯರೇ, ನಟಿ Sushma ಮೊದಲೇ ಹಲವು ಸಮಸ್ಯೆಗಳಿಂದ ಬಳಲ್ತಾ ಇದ್ರು. 2-3 ವಾರ ಅಲ್ವಾ, ಅಷ್ಟೇ ದಿನ ಇರೋದು ಅಂತ Sushma ಅವರು ಬಿಗ್ ಬಾಸ್ಗೆ ಹೋಗಿದ್ದು. ಅದು ಸಹ ತುಂಬಾ ಫೋರ್ಸ್ ಮಾಡಿದ್ರು ಅನ್ನೋ ಕಾರಣಕ್ಕೆ. ನಟಿ Sushma ಅವರಿಗೆ ಮೊದಲೇ 23 ಸರ್ಜರಿ ಆಗಿತ್ತು. ಇದು bigg boss ಮನೆಯಲ್ಲಿದ್ದ ಎಲ್ರಿಗೂ ಗೊತ್ತಿತ್ತು. ಆದ್ರೂ ಔಷಧಿ ಕೊಡ್ಲಿಲ್ಲ. Sushma ಎಸಿಯಲ್ಲಿ ಇರ್ತಾ ಇರ್ಲಿಲ್ಲ, ನೀರಿನಲ್ಲಿ ಇಳಿಯುವಂತೆ ಇರ್ಲಿಲ್ಲ. ಆದ್ರೂ ಅದನ್ನ ಮಾಡಿಸ್ಬಿಟ್ರು. ಹೊರ ಬಂದ ಮೇಲೆ 6 ಸರ್ಜರಿ ಆಯ್ತು. ನಾನು bigg boss ಬಗ್ಗೆ ಮಾತನಾಡಿದ್ರೆ ಆ ಕಾರ್ಯಕ್ರಮದ ಬಗ್ಗೆ ದೂರ್ತಾರೆ ಅನ್ಕೋತಾರೆ. ನಾನು ಬಿಗ್ ಬಾಸ್ಗೆ ಬರುವ ಮುನ್ನ ಹೇಳಿದ್ದ ಮಾತನ್ನ ಅವರೇ ಮುರಿದ್ರು. bigg boss ಮನೆಯಲ್ಲಿದ್ದ ಇನ್ನಿತರ ಸ್ಪರ್ಧಿಗಳು ನನ್ ಪರ ಔಷಧಿಗಳನ್ನ ಕೇಳ್ತಾ ಇದ್ರು. ನನಗಾಗಲೇ ಬೆನ್ ಆಪರೇಷನ್ ಆಗಿತ್ತು. ಆದ್ರೂ ಶ್ರಮ ಹಾಕಿ ಕೆಲಸ ಮಾಡಿದ್ದೀವಿ. ಇಷ್ಟೆಲ್ಲ ಆರೋಗ್ಯ ಸಮಸ್ಯೆ ಇದ್ರೂ ಔಷಧಿ ಕೇಳಿದ್ರೂ ಕೊಡ್ತಾ ಇರ್ಲಿಲ್ಲ. ಜೊತೆಗೆ 6 ಸರ್ಜರಿ ಮಾಡಿಸ್ಕೊಳ್ಬೇಕಾದ ಪರಿಸ್ಥಿತಿ ಬಂತು. ಇದೆಲ್ಲ ಬಿಗ್ ಬಾಸ್ನಿಂದಲೇ ಆಗಿದ್ದು ಅಂತ ನಟಿ Sushma ದೂರಿದ್ದಾರೆ. bigg boss ಅಂದ್ರೆ ದೇವ್ರು, ಬಿಗ್ ಬಾಸ್ಗೆ ಹೋದ ಮೇಲೆ ನಮ್ ಲೈಫೇ ಬದಲಾಯಿತು ಅನ್ನೋರ ಮಧ್ಯೆ Sushma ಹೊಸ ಕಥೆ ತೆರೆದಿಟ್ಟಿದ್ದಾರೆ. ತಮ್ಮ TRP ಗಿಮಿಕ್ಗೆ ಏನೆಲ್ಲ ಮಾಡ್ತಾರೆ ಅನ್ನೋದನ್ನ ಹೇಳಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.